ಕೆಜಿಎಫ್ ಸೇರಿದಂತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಅಭಿವೃದ್ಧಿ ಶೂನ್ಯ, ಮಾಜಿ ಶಾಸಕ ವೈ ಸಂಪಂಗಿ ಆಕ್ರೋಶ. ಕೋಲಾರದ ಜನಾಕ್ರೋಶ ಯಾತ್ರೆಗೆ ಕೆಜಿಎಫ್ ಕ್ಷೇತ್ರದಿಂದ ಸಾವಿರಕ್ಕೂ ಹೆಚ್ಚು ಜನ ಭಾಗಿಯಾಗುವ ನಿರೀಕ್ಷೆ. ಕೆಜಿಎಫ್ ಸೇರಿದಂತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಅಭಿವೃದ್ಧಿ ಶೂನ್ಯವಾಗಿದೆ ಎಂದು ಮಾಜಿ ಶಾಸಕ ವೈ ಸಂಪಂಗಿ ಆಕ್ರೋಶ ವ್ಯಕ್ತಪಡಿಸಿದರು. ತಮ್ಮ ತೋಟದ ಬಳಿ ಬಿಜೆಪಿ ಮುಖಂಡರೊಂದಿಗೆ ಜನಾಕ್ರೋಶ ಯಾತ್ರೆಯ ಪೂರ್ವಭಾವಿ ಸಭೆ ನಡೆಸಿ ನಂತರ ಮಾತನಾಡಿದ ಅವರು, siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಶೂನ್ಯ ಅಭಿವೃದ್ಧಿ ಸಾಧಿಸಿದ್ದು, ರಾಜ್ಯಾದ್ಯಂತ ಬಿಜೆಪಿ ನೇತೃತ್ವದಲ್ಲಿ ಜನಾಕ್ರೋಶ ಯಾತ್ರೆ ಕೈಗೊಳ್ಳಲಾಗಿದೆ. ಅದರಂತೆ ಏಪ್ರಿಲ್ ಇಪ್ಪತ್ತೇಳರಂದು ಕೋಲಾರದಲ್ಲಿ ನಡೆಯುವ ಜಿಲ್ಲಾ ಮಟ್ಟದ ಜನಾಕ್ರೋಶ ಯಾತ್ರೆಯಲ್ಲಿ ಸುಮಾರು ಹತ್ತು ಸಾವಿರ ಜನ ಸೇರಲಿದ್ದು, ಕೆಜಿಎಫ್ ಕ್ಷೇತ್ರದಿಂದ ಸಾವಿರಕ್ಕೂ ಹೆಚ್ಚು ಜನ ಭಾಗಿಯಾಗುವ ನಿರೀಕ್ಷೆ ಇದೆ. ಅದಕ್ಕಾಗಿ ಇಪ್ಪತ್ತಕ್ಕೂ ಹೆಚ್ಚು ಬಸ್ಗಳನ್ನು ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಕೆಜಿಎಫ್ ನಗರ ಹಾಗೂ ಗ್ರಾಮಾಂತರ ಭಾಗದ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಹಾಜರಿದ್ದರು.
ಒಟ್ಟಾರೆ ಕೆಜಿಎಫ್ ಕ್ಷೇತ್ರದಲ್ಲಿ ಅಭಿವೃದ್ಧಿ ಶೂನ್ಯ, ಇಡೀ ರಾಜ್ಯದಲ್ಲೂ ಅಭಿವೃದ್ಧಿ ಶೂನ್ಯ ಅನ್ನುವಂಥದ್ದು ಜನರ ಮಾತಾಗಿದೆ. ಜನಸಾಮಾನ್ಯರು ಯಾಕಪ್ಪ ಕಾಂಗ್ರೆಸ್ ಓಟ್ ಹಾಕಿದ್ವಿ, ಯಾವಾಗ ಬಿಜೆಪಿ ಅಧಿಕಾರಕ್ಕೆ ಬರ್ತದೆ, ಎಲೆಕ್ಷನ್ ಯಾವಾಗ ಬರ್ತದೆ ಅಂತ ಕಾಯ್ತಾ ಇದ್ದಾರೆ. ಅದು ಕೆಜಿಎಫ್ ಇಂದ ಹಿಡ್ಕೊಂಡು ಇಡೀ ರಾಜ್ಯದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಆ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ರಾಜ್ಯಾದ್ಯಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನರ ಮೇಲೆ ದಿನನಿತ್ಯ ಬಳಕೆ ಮಾಡುವಂತ ವಸ್ತುಗಳ ಮೇಲೆ ಅಪಾರವಾದಂತ ಬೆಲೆಗಳನ್ನ ಏರಿಸಿ ಜನಸಾಮಾನ್ಯರು ಇವತ್ತು ಬದುಕೋದಕ್ಕೆ ನೆಮ್ಮದಿಯಾಗಿ ಬಿಡಲೆ ಬಿಡದೆ ಕಾಂಗ್ರೆಸ್ ಸರ್ಕಾರ ದೌರ್ಜನ್ಯ ದುರಾಡಳಿತವನ್ನ ಈ ರಾಜ್ಯದಲ್ಲಿ ಮಾಡ್ತಾ ಇದೆ. ಅದನ್ನ ವಿರೋಧಿಸಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರಣ್ಣವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆ ಪ್ರಾರಂಭ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಬರುವ ಇಪ್ಪತ್ತೇಳನೇ ತಾರೀಕು ಭಾನುವಾರ ಸುಮಾರು ಒಂದು ಹತ್ತು ಸಾವಿರ ಜನ ಸೇರಿ ಜನಾಕ್ರೋಶ ಕಾರ್ಯಕ್ರಮವನ್ನ ಕೋಲಾರ ಜಿಲ್ಲೆಯ ಕೇಂದ್ರಾಡಳಿತ ವ್ಯಾಪ್ತಿಯಲ್ಲಿ ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಕೆಜಿಎಫ್ ನಗರ ಮತ್ತು ಗ್ರಾಮಾಂತರ ಮಂಡಲದ ಇಬ್ಬರು ಅಧ್ಯಕ್ಷರುಗಳು ಮತ್ತೆ ನಮ್ಮ ಮುಖಂಡರುಗಳು, ಪದಾಧಿಕಾರಿಗಳು ಸೇರಿ ಒಂದು ಪೂರ್ವಭಾವಿ ಸಭೆಯನ್ನು ಇವತ್ತು ಮಾಡಿದ್ದೇವೆ. ಈ ಪೂರ್ವಭಾವಿ ಸಭೆಯಲ್ಲಿ ಎಲ್ಲರೂ ಒಕ್ಕೊರಲಿಂದ, ಎಲ್ಲರೂ ಹುಮ್ಮಸ್ಸಿನಿಂದ, ಉತ್ಸಾಹದಿಂದ ನಮ್ಮ ತಾಲೂಕಿಂದನೇ ಸುಮಾರು ಒಂದು ಸಾವಿರ ಜನಕ್ಕಿಂತ ಹೆಚ್ಚಾಗಿ ಹೋಗ್ಬೇಕಂತೇಳಿ ಈಗ ಇಪ್ಪತ್ತು ಬಸ್ಸುಗಳ ಸಂಖ್ಯೆಯನ್ನ ಕೊಟ್ಟಿರ್ತಕ್ಕಂಥದ್ದು ನೀವು ನೋಡಿದಿರಿ. ಆಸೆ ಮತ್ತೆ ಹುಮ್ಮಸ್ ನೋಡ್ತಾ ಇದ್ರೆ ಜನಸಾಮಾನ್ಯರಲ್ಲಿ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ಬಂದಿದೆ ಅಂತೇಳಿ ಕಾಣ್ತಾ ಇದೆ. ಜನಾಕ್ರೋಶ ಅಂತ ಹೇಳಿದ್ರೆ ಇದು ಜನರ ಮನಸ್ಸಲ್ಲಿರ್ತಕ್ಕಂಥ ಆಕ್ರೋಶದ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಬಿಜೆಪಿ ಇವತ್ತು ಈ ಒಂದು ಹೋರಾಟವನ್ನು ಕೈಗೆತ್ತಿಕೊಂಡಿದೆ. ಇದು ಒಂದೇ ಅಲ್ಲ, ಭಾರತೀಯ ಜನತಾ ಪಾರ್ಟಿ ಯಾವಾಗ ಯಾವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಜನಸಾಮಾನ್ಯರ ವಿರುದ್ಧ ಆಡಳಿತ ಮಾಡ್ತದೋ ಅವಾಗೆಲ್ಲವೂ ಕೂಡ ನಾವು ಜನಸಾಮಾನ್ಯರ ಪರವಾಗಿ ಹೋರಾಟಗಳನ್ನ ತೆಗೆದುಕೊಂಡು ಅವರ ಪರವಾಗಿ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಅದೇ ಹಿನ್ನೆಲೆಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಮತ್ತು ಬರುವ ಇಪ್ಪತ್ತೇಳನೇ ತಾರೀಕು ಕೂಡ ಜನಾಕ್ರೋಶ ಯಾತ್ರೆ ಬಹಳ ಯಶಸ್ವಿಯಾಗಿ ಕೋಲಾರ ಜಿಲ್ಲೆಯಲ್ಲಿ ಆಗ್ತದೆ. ನಮ್ಮ ಕ್ಷೇತ್ರದಲ್ಲಿ ಅತ್ಯಧಿಕ ಜನ ಕಾರ್ಯಕರ್ತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಆಗ್ತದೆ.
ಕಟ್ಟಿದೆ ಸರ್ಕಾರ, ಜಿಡ್ಡು ಕಟ್ಬಿಟ್ಟಿದೆ. ಅವ್ರಿಗೆ ಯಾವ ರೀತಿ ಅಕ ಅಕ್ರಮಗಳು ಮಾಡಬೇಕು, ಹಗರಣಗಳು ಮಾಡಬೇಕು ಅಂತೇಳಿ ದಿನನಿತ್ಯ ರಾತ್ರಿ ಎಲ್ಲ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಅದು ಇಲ್ಲಿಂದ ರಾಜ್ಯದವರೆಗೂ ನಡೀತಾನೆ ಇದೆ. ಹೋರಾಟ ಮಾಡ್ಬೇಕಂತದ್ದು ಎಲ್ಲರದು ಪ್ರಶ್ನೆ ಇದೆ. ನಾವು ಕೂಡ ಹೋರಾಟದಲ್ಲಿ ಹೋರಾಟವನ್ನು ರೂಪಿಸ್ತೀವಿ. ರಾಜ್ಯ ಮಟ್ಟದ ಹೋರಾಟಗಳು ನಮ್ಮ ಮುಂದೆ ಇರುತ್ತೆ. ಇದನ್ನು ಮುಗಿಸಿ ನಮ್ಮ ಸ್ಥಳೀಯವಾಗಿ ಕೂಡ ಹೋರಾಟಗಳನ್ನ ಪ್ರಾರಂಭ ಮಾಡ್ತೀವಿ. ಬಹಳ ದೊಡ್ಡ ಪಕ್ಷ ಮತ್ತೆ ಆ, ಜಗತ್ತಲ್ಲೇ ಅತಿ ಹೆಚ್ಚು ಸದಸ್ಯರನ್ನ ಒಳಗೊಂಡಿರ್ತಕ್ಕಂಥ ಪಕ್ಷ. ಚುನಾವಣೆಗಳು ಯಾವಾಗ ಯಾವಾಗ ಬರ್ತದೆ ಅಂತ ಹೇಳಿ ಆವಾಗ ನಾವು ತಯಾರೇನು ಆಗೋದಿಲ್ಲ. ಚುನಾವಣೆ ಯಾವಾಗ್ಲೂ ಅದೊಂದು ಪ್ರಕ್ರಿಯೆ. ರಾತ್ರಿ ಆಗ್ಲೂ ಹೇಗಾಗತ್ತೋ ಚುನಾವಣೆಗಳು ಹಾಗೆ ಬರುತ್ತೆ ಹೋಗುತ್ತೆ. ಬಂದಾಗ ಚುನಾವಣೆ ಎದುರಿಸೋದಕ್ಕೆ ನಮ್ಮ ಕಾರ್ಯಕರ್ತರು ನಾವೆಲ್ಲ ರೆಡಿ. ನಮ್ಗಿಂತ ಮುಂಚೆ ಶಾಸಕರಾಗಿದ್ದವರು. ನಾನು ಆ ಬಗ್ಗೆ ಎಂ ನಾರಾಯಣ ಸ್ವಾಮಿ ಅವರು ನಾನು ಕಾಂಗ್ರೆಸ್ ಹೋಗ್ತೀನಿ ಅಂತ ನನ್ನ ಹತ್ರನೂ ಚರ್ಚೆ ಮಾಡ್ಲಿಲ್ಲ. ಇಲ್ಲ, ನನಗೂ ಏನು ಗೊತ್ತಿಲ್ಲ, ನಾನು ಅವ್ರ ಹತ್ರ ಏನ್ ಮಾತಾಡಿಲ್ಲ. ಈಗ ನಿಮ್ಮಂತವ್ರು ಏನೋ ಮಾತಾಡ್ತಾ ಇರೋದು ಕಿವಿ ಬಿದ್ದಿದೆ. ಬಟ್ ಕಿವಿ ಬಿದ್ದಿದ್ದೆಲ್ಲ ಸತ್ಯ ಅಂತ ನಾವು ನಂಬಾರ್ದಲ್ಲ. ಒಬ್ಬ ಹಿರಿಯ ನಾಯಕರ ಬಗ್ಗೆ ನಾವು ಇವತ್ತೇ ವಿರೋಧವಾಗಿ ಎಂ ನಾರಾಯಣ ಸ್ವಾಮಿ ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಾದ್ಮೇಲೆ ಮತ್ತೊಂದ್ಸರಿ ನಿಮ್ ಮುಂದೆ ಮಾತಾಡ್ತೀನಿ.
ಅಲ್ಲ, ಅವರು ಅವರು ಆಹ್ವಾನ.